ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇರೋದು, ನೀವೇನಾದ್ರು ಈ ಪೆಟ್ರೋಲ್ ಡೀಸೆಲ್ ಕಡಿಮೆ ಮಾಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ನೀವು ತಕ್ಷಣ ರಾಜೀನಾಮೆ ಕೊಡ್ಬೇಕಾಗುತ್ತೆ.
ಹೆಣ್ಮಕ್ಳಿಗೆ ಭಾಗ್ಯಗಳನ್ನ ಕೊಟ್ರು, ಗಂಡ್ ಮಕ್ಳ ಜೋಬಿಗೆ ಕತ್ರಿ ಹಾಕಿದ್ರು. ಇದು ಯಾವ ಗತ್ಕೆಟ್ ಸೀಮೆ ಸರ್ಕಾರ ಸರ್ ಇದು?
ಈ ಥರ ಜಾಸ್ತಿ ಮಾಡ್ದೆ ಹೋಗದೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲಿ ಹೋಗ್ಬೇಕು? ತುಂಬಾನೇ ಕಷ್ಟ ಇದೆ. ಈಗ ಲೈಫ್ ಲೀಡ್ ಮಾಡೋದಂತೂ ತುಂಬ ಕಷ್ಟ ಇದೆ. ಮಿಡ್ಲ್ ಕ್ಲಾಸ್ ಪೀಪಲ್ ಅಂತೂ ತುಂಬಾನೇ ಸಫರ್ ಮಾಡ್ತಾರೆ.
ಬಿಜೆಪಿ ಸರ್ಕಾರ ಇದ್ದಾಗ ಒಂದ್ ರೂಪಾಯಿ ಜಾಸ್ತಿ ಮಾಡಿದ್ರು ಡೀಸೆಲ್ ರೇಟು. ಅವಾಗ ಹೊಟ್ಟೆಲಿ ಬೆಂಕಿ ಹಾಕೊಂಡಂಗೆ ಮಾತಾಡಿದ್ರು.
ತರಕಾರಿ ಬೀನ್ಸ್ ಯಾವಾಗ ಇನ್ನೂರು ರೂಪಾಯಿ ಆಗಿತ್ತು
ಸರ್? ಈಗ ಆ್ಯಕ್ಚುಲಿ ಸರ್ಕಾರ ಬಂದಮೇಲೆ ಹೇಳಿದ್ರು ಪೆಟ್ರೋಲ್ ಬೆಲೆ ಕಡಿಮೆ ಆಗುತ್ತೆ, ಡೀಸೆಲ್ ಬೆಲೆ ಕಡಿಮೆ ಆಗುತ್ತೆ ಅಂತ. ಬಟ್ ಎಲ್ಲನೂ ಜಾಸ್ತಿ ಮಾಡಿದ್ದಾರೆ. ಇನ್ನೊಂದು ಬಿ ಜೆ ಪಿ ಆಪೋಸಿಟ್ ಆಗೇ ವರ್ಕ್ ಮಾಡ್ತಾ ಇದ್ದಾರಲ್ಲ. ಇಲ್ಲಿ ಸರ್ಕಾರ ಬಂದು ಇದ್ರೆ ಎಷ್ಟು, ಇಲ್ಲದೆ ಹೋದ್ರೆ ಎಷ್ಟು? ಅವ್ರೇನು ಜನರಿಗೆ, ಸಾಮಾನ್ಯ ಜನರಿಗೆ ಏನು ಒಳ್ಳೇದಂತೂ ಮಾಡಿಲ್ಲ ಇದುವರೆಗೂ. ಬರೀ ಅದು ಇದು ಆಫರ್ಗಳು ಹೇಳ್ತಾರೆ ಹೊರತು ಸುಮಾರು ಜನಕ್ಕೆ ಅದು ಬಂದೇ ಇಲ್ಲ. ಸೊ ಇಲ್ಲಿ ಏನು ಅನ್ಸುತ್ತೆ, ಇದು ಫೇಕ್ ಅನ್ಸುತ್ತೆ. ಸೊ ಈಗ ಕಾಲದಲ್ಲಿ ಪೆಟ್ರೋಲ್ ಅಂತೂ ಬೇಕೇ ಬೇಕು, ಡೀಸೆಲ್ ಕಂಪಲ್ಸರಿ ವೆಹಿಕಲ್ಸ್ ಬೇಕೇ ಬೇಕು. ಈ ಥರ ಜಾಸ್ತಿ ಮಾಡ್ದೆ ಹೋಗದೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲಿ ಹೋಗ್ಬೇಕು? ತುಂಬಾನೇ ಕಷ್ಟ ಇದೆ. ಈಗ ಲೈಫ್ ಲೀಡ್ ಮಾಡೋದಂತೂ ತುಂಬ ಕಷ್ಟ ಇದೆ. ಮಿಡ್ಲ್ ಕ್ಲಾಸ್ ಪೀಪಲ್ ಅಂತೂ ತುಂಬಾನೇ ಸಫರ್ ಮಾಡ್ತಾರೆ. ವೋಟ್ ಮಾಡಿ ಹಾಕಿರೋದಕ್ಕೆ ತುಂಬ ಅವರೂ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ.
ನುಡಿದಂತೆ ನಡೆಯುವ ಸರ್ಕಾರ, ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳಿ ನುಡಿದಂತೆ ಎಲ್ಲಿ ನಡೀತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು? ಪ್ರಧಾನಿ ಏನಾದ್ರು ಮತ್ತೆ ಮೋದಿ ಅವರು ಪ್ರಧಾನಿ ಆದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ರು. ಎಲ್ಲಿ ಕೊಟ್ಟಿದ್ದಾರೆ? ದೇಶ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ದೇಶ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ರಾಜೀನಾಮೆ ದೇಶ ಬಿಟ್ಟು ಹೋಗೋದು, ಫಸ್ಟ್ ರಾಜೀನಾಮೆ ಕೊಟ್ಮೇಲೆ ತಾನೇ ದೇಶ ಬಿಟ್ಟು ಹೋಗೋದು. ಫಸ್ಟ್ ರಾಜೀನಾಮೆನೆ ಕೊಟ್ಟಿಲ್ಲ, ದೇಶ ಅಲ್ಲಿಂದ ಬಿಟ್ಟು ಹೋಗ್ತಾರೆ ಇವರು. ಆಯ್ತಾ? ಜೊತೆಗೆ ಮೊದಲು ಮುಖ್ಯಮಂತ್ರಿ ಆಗಿರುವಾಗ ಡೆವಲಪ್ಮೆಂಟ್ ಮಾಡಿರೋ ಈ ಮೈಸೂರನ್ನ ಯಾಕೆ ಹಿಂಗೆ ಹಾಳು ಮಾಡ್ತಾ ಇದ್ದಾರೆ? Not only Mysuru, ಕರ್ನಾಟಕನ ಫುಲ್ ಹಾಳು ಮಾಡ್ತಾ ಇದ್ದಾರೆ. ಲೇಡೀಸ್ಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೀನಿ ಅಂತ ಹೇಳಿ ಗಂಡನಿಂದ ಮನೆಯಿಂದ ಹತ್ತು ಸಾವಿರ ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಹತ್ತು ಸಾವಿರ ರೂಪಾಯಿ ಒಂದ್ ಮನೆಗೆ ಅವ್ರು ಕೊಡ್ತಾರೆ ಅಂದ್ರೆ ಏನ್ ವ್ಯಾಪಾರ ಮಾಡೋದು? ಎಲೆಕ್ಟ್ರಿಸಿಟಿ ಬೆಣ್ಣೆ ಎಣ್ಣೆ ರೇಟ್ ಜಾಸ್ತಿ ಆಗಿದೆ. ತರಕಾರಿ ಬೀನ್ಸ್ ಯಾವಾಗ ರೀ ಇನ್ನೂರು ರೂಪಾಯಿ ಆಗಿತ್ತು? ಬೀನ್ಸ್ ಇನ್ನೂರು ರೂಪಾಯಿ ಆಗಿದೆ ಕೆಜಿಗೆ. ಟೊಮೊಟೊ ನೂರು ರೂಪಾಯಿ ಆಗಿದೆ. ಆಗಿದೆ, ಆಗ್ತಾ ಇರ್ತದೆ. ಆದ್ರೆ ತರಕಾರಿ ಬಿಡಿ, ಅದು ಹೆಂಗೋ ಮೇಂಟೈನ್ ಮಾಡೋಣ. ಬಟ್ ಮನೆಗೆ ಸಾಮಾನ್ ತರಕ್ಕೆ ಆಯ್ತು, ಮಕ್ಕಳು ಎಜುಕೇಶನ್ ಏನ್ರಿ ಮಾಡೋಣ ನಾವು? ಬರೀ ಇದನ್ನೇ ಕಟ್ತಾ ಇದ್ರೆ ಮಕ್ಕಳ ಎಜುಕೇಶನ್ ಏನ್ ಮಾಡೋಣ? ಮತ್ತೆ ಮಾನ್ಯ ಶಾಸಕರಾದ ಹರೀಶ್ ಗೌಡ್ರ ಅವ್ರ ಬಗ್ಗೆ ಮಾತಾಡ್ತೀನಿ. ಈಗ ಮೈಸೂರಲ್ಲಿ ಶಾಸಕರಾಗಿ ಒಂದ್ ವರ್ಷ ಆಗಿದೆಯಲ್ಲ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಇರೋ ಲ್ಯಾಬ್ ಇಲ್ಲ, ಮೆಡಿಸಿನ್ ಫೆಸಿಲಿಟಿ ಇಲ್ಲ, ಎಲ್ಲ ಜನ ಹೊರಗಡೆ ತಗೋತಾ ಇದಾರೆ. ಆ ದುಡ್ಡು ಯಾರು ತರ್ತಾರೆ? ಹೆಂಗೋ ಜನೌಷಧಿ ನಮ್ದು ಪ್ರಧಾನಮಂತ್ರಿ ಅವ್ರದ್ದು ಜನೌಷಧಿ ಇರೋದಕ್ಕೆ ಎರಡೂವರೆ ಸಾವಿರ ಆಗೋ ಮೆಡಿಸಿನ್ ಆರ್ನೂರು ರೂಪಾಯಿ ಆಗಿರೋದ್ರಿಂದ ಬಚಾವಾಗ್ತಾ ಇದಾರೆ ಜನ. ಇಲ್ಲಾಂದ್ರೆ ಎಲ್ಲಿಗ್ರೆ ಹೋಗ್ಬೇಕು? ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡಿರೋದ್ರಿಂದ ವಸೂಲಿ ಆಗ್ತಾ ಇದೆ ಹೆಲ್ತ್ ಹೆಲ್ತ್ ಸ್ಕೀಮ್. ಸೊ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇರೋದು, ನೀವೇನಾದ್ರು ಈ ಪೆಟ್ರೋಲ್ ಡೀಸೆಲ್ ಕಡಿಮೆ ಮಾಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ನೀವು ತಕ್ಷಣ ರಾಜೀನಾಮೆ ಕೊಡ್ಬೇಕಾಗುತ್ತೆ. ಇಲ್ಲಾಂದ್ರೆ ಇದನ್ನ ಇಳಿಸ್ಬೇಕಾಗುತ್ತೆ. ಒಂದ್ ವಾರ ಒಳಗಡೆ ನಿಮ್ಗೆ ಟೈಮ್ ಕೊಡ್ತೀವಿ, ಮಾಡಿಲ್ಲ ಅಂದ್ರೆ ಮುಂದೆ ನೋಡಿ ನಿಮ್ ತರ ನಾವು ಬಸ್ ಸುಟ್ಟಾಕೋದು, ಉಗ್ರವಾದಿ ಬಾಂಬ್ ಹಾಕೋದು, ಪಟಾಕಿ ಇದ್ ಮಾಡೋದು, ಬೇರೆಯವರ ಹೋಟ್ಲ್ ಮೇಲೆ ದಾಳಿ ಮಾಡೋದು, ಅದೆಲ್ಲ ಏನು ಮಾಡಲ್ಲ ಮ- ಮುಖ್ಯಮಂತ್ರಿಗಳೇ. ನಾವ್ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ಲೇಡೀಸ್ ಮನ್ಸ್ ಮಾಡಿದ್ರೆ ಏನ್ ಮಾಡ್ತೀವಿ ಅಂತ ತೋರಿಸ್ತೀವಿ. Thank you.
Sir, ಹೆಣ್ಮಕ್ಳಿಗೆ ಭಾಗ್ಯಗಳನ್ನ ಕೊಟ್ರು, ಗಂಡ್ ಮಕ್ಳ ಜೋಬ್ಗೆ ಕತ್ರಿ ಹಾಕಿದ್ರು. ಸೊ ಹೆಣ್ಮಕ್ಳಿಂದ ಗಂಡ್ ಮಕ್ಳಿಂದ ಹಾಕಿದ್ ಹೆಣ್ಮಕ್ಳು ಕೊಡ್ತಾರೆ, ಹೆಣ್ಮಕ್ಳಿಂದ ಹಾಕಿದ್ ಇದು ಯಾವ ಗತ್ಕೆಟ್ ಸೀಮೆ ಸರ್ಕಾರ ಸರ್ ಇದು? ಹಾ, ಇವ್ರಿಗೆ ಸರ್ಕಾರ ನಡೆಸ್ಲಿಕ್ಕೆ ಯೋಗ್ಯತೆ ಇದೆಯಾ? ಪೆಟ್ರೋಲ್ ಡೀಸೆಲ್ ಬೆಲೆ ಈಗಾಗ್ಲೇ ಜನ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗ್ತಾ ಇದ್ದಾರೆ. ಇದ್ರ ಮಧ್ಯದಲ್ಲಿ ಬೆಲೆ ಏರಿಕೆ, ನಮ್ಗೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಬೇಕಿತ್ತ ನಮ್ಗೆ? ಇವ್ರ ಭಾಗ್ಯಗಳ ಬಿಟ್ಟಿ ಭಾಗ್ಯಗಳನ್ನ ಯಾವ ಪುಣ್ಯ ಯಾವ ಪುಣ್ಯ ಕಾರ್ಯ ಕೊಟ್ರು ಇವ್ರು? ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಡೋದಂತೆ, ಗಂಡ್ ಮಕ್ಳ ಜೋಬ ಕತ್ರಿ ಹಾಕೋದಂತೆ. ಇದು ಯಾವ ಸೀಮೆ ನ್ಯಾಯ ಇದು? ಇವ್ರಿಗೆ ಸರ್ಕಾರ ನಡ್ಲಿಕ್ಕೆ ಯೋಗ್ಯತೆನೇ ಇಲ್ಲ. ಇವಾಗ ಅತ್ಯಾಚಾರಗಳು ಎಷ್ಟಾಗ್ತಾ ಇದೆ ಅಂತ ತಮ್ಗೆ ತಿಳಿದಿದೆ. ಎಲ್ಲಿ ಹೆಣ್ಮಕ್ಳಿಗೆ ನಮ್ಗೆ ಕಾನೂನಿನ ಸೌಲಭ್ಯಗಳಿದೆ? ಎಲ್ಲಿ ಕಾನೂನು ಸತ್ತೋಗಿದೆ? ಕಾಂಗ್ರೆಸ್, ಇಡೀ ಕಾಂಗ್ರೆಸ್ ಸರ್ಕಾರನೇ ಸತ್ತೋಗಿದೆ. ಸೊ ಈಗ್ಲಾದ್ರು ಎದ್ದು ಬದುಕಿ ಒಂಚೂರು ಬಾಯಿ ನೀರಾದ್ರೂ ಬಿಟ್ಕೊಳ್ಳಿ ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದೀವಿ ಬಂಧುಗಳೇ.
ಬಿಜೆಪಿ ಸರ್ಕಾರ ಇದ್ದಾಗ ಒಂದ್ ರೂಪಾಯಿ ಜಾಸ್ತಿ ಮಾಡಿದ್ರು ಡೀಸೆಲ್ ರೈಟು. ಅವಾಗ ಹೊಟ್ಟೆಲಿ ಬೆಂಕಿ ಹಾಕೊಂಡಂಗೆ ಮಾತಾಡಿದ್ರು. ಬಟ್ ಇವಾಗ ಇಷ್ಟೊಂದು ದುಡ್ಡು ಜಾಸ್ತಿ ಮಾಡಿದ್ರಲ್ಲ, ಮೂರು ರೂಪಾಯಿ ಎರಡೂವರೆ ರೂಪಾಯಿ ಹಿಂಗೆಲ್ಲ ಜಾಸ್ತಿ ಮಾಡಿದಾರಲ್ಲ, ಇದ್ರ ಬಗ್ಗೆ ಯಾರು ಮಾತಾಡೋರು ಹೇಳಿ? ಡೀಸೆಲ್ ಎಲ್ಲರಿಗೂ ಅವಶ್ಯಕತೆ. ಅವತ್ತೊಂದು ದಿನ ಎಲ್ಲರಿಗೂ ಜನಗಳಿಗೆ ನಾವು ಮೋಸ ಮಾಡ್ತಾ ಇದೀವಿ, ಬಿ ಜೆ ಪಿ ಸರ್ಕಾರ ಮೋಸ ಮಾಡ್ತಾ ಇದೆ, ಡೀಸೆಲ್ ಜಾಸ್ತಿ ಮಾಡಿದೆ, ಪೆಟ್ರೋಲ್ ಜಾಸ್ತಿ ಮಾಡಿದೆ, ಗ್ಯಾಸ್ ಜಾಸ್ತಿ ಮಾಡಿದೆ, ಈ ಥರ ಎಲ್ಲ ಮಾತುಗಳಾಡ್ತಾ ಇದ್ರು. ಇವಾಗ ಇವ್ರು ಯಾವ್ದ್ಯಾವ್ದ್ರಲ್ಲಿ ಜಾಸ್ತಿ ಮಾಡ್ತಾ ಇದ್ದಾರೆ? ಯಾವ್ದ್ರಲ್ಲೋ ಒಂದರಲ್ಲಿ ಬಸ್ಸಲ್ಲಿ ಫ್ರೀ ಅಂತ ಹೇಳ್ತಾರೆ, ಇದೆಲ್ಲ ಫ್ರೀ ಅಂತ ಹೇಳ್ತಾರೆ. ಬಟ್ ಇದು ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದಾರೆ, ಬಟ್ ಹೆಣ್ಮಕ್ಳಿಗೇನೆ ಗ್ಯಾಸ್ ರೈಟು, ಇದ್ರ ರೈಟು, ಎಲ್ಲ ಥರ ತರಕಾರಿ ರೈಟ್ ಏನು ಬೇಡ ಸರ್. ಇವತ್ತಿನ ದಿನ ತರಕಾರಿ ರೈಟ್ ಏನಾಗಿದೆ? ನಮಗೆ ಊಟ ಬೇಕು ಆಯಿತಾ, ಆಮೇಲಿಂದ ನಾವು ಓಡಾಡೋಣ ಬಸ್ಸಲ್ಲಿ. ಟೊಮೊಟೊ ರೈಟ್ ಹೇಳಿ ಆಯಿತಾ, ತರಕಾರಿ ರೈಟ್ ಹೇಳಿ, ಪ್ರತಿಯೊಂದು ಜಾಸ್ತಿ ಮಾಡ್ತಾ ಇದ್ದಾರೆ. ಮತ್ತು ಹೇಳೋದು ಅವ್ರು ಓಡಾಡೋದು ಕೊಟ್ಟಿರೋದು ನಮಗೆ ಫೆಸಿಲಿಟಿ ರೆಡ್ ಬಸ್ ಅಷ್ಟೇ, ಎಲ್ಲ ಬಸ್ಗಳು ಕೊಟ್ಟಿಲ್ಲ. ಈ ಬಸ್ ಜೊತೆಗೆ ಏನಾಗ್ತಿದೆ, ಇವಾಗ ಸ್ಟೂಡೆಂಟ್ಗಳು ವಯಸ್ಸಾದಂಥವ್ರು ಇದ್ದಾರೆ ಪಾಪ, ಅವ್ರುಗಳಿಗೆ ಸರಿಯಾದ ವ್ಯವಸ್ಥೆ ಇಲ್ಲ. ಅದೊಂದನ್ನು ಕೊಟ್ಬಿಟ್ರೆ ಸಾಕ ಸರ್ ಜನಗಳ ಮನ್ಸು ಗೆಲ್ಲಬೇಕು ಅಂತಂದರೆ? ಈ ಥರ ಯಾವುದ್ರಲ್ಲೋ ಇಳಿಸಿ ಯಾವುದ್ರಲ್ಲೋ ಜಾಸ್ತಿ ಮಾಡಿ ಇಲ್ಲದೇ ಇರೋದನ್ನೆಲ್ಲ ಕ್ರಿಯೇಟ್ ಮಾಡೋದಲ್ಲ. ಇವ್ರದ್ದು ಫಸ್ಟಾಗಿ ಹೇಳ್ತಾ ಇರೋದು ಇವಾಗ ಆಲ್ರೆಡಿ ಇವ್ರು ಜಾಸ್ತಿ ಮಾಡಿದ್ದಕ್ಕೆ ಏನು ಹೇಳೋಣ? ಇವಾಗ ಡೀಸೆಲ್ ಜಾಸ್ತಿ ಮಾಡಿರೋದಕ್ಕೆ ಇವ್ರು ಮಾಡಿರೋದು ಸರಿನಾ ಹಾಗಾದರೆ? ಅಷ್ಟೇ ಅಲ್ಲದೆ ಪ್ರತಿಯೊಂದನ್ನು ಜಾಸ್ತಿ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ.